ಮುಂದುವರಿಸಿಕೊಳ್ಳಿಕ್ಕೆ ಮಾತ್ರ ಹಾಕಿಕೊಂಡಿದ್ದೇನೆ ಹೊರತಾಗಿ ನನ್ನ ಸಲುವಾಗಿ ಹಾಕಿಕೊಂಡಿದ್ದಲ್ಲ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಶಿರಹಟ್ಟಿ ಮಠದಲ್ಲಿ ಐದು ಥರದ ಬಟ್ಟೆಗಳನ್ನು ಹಾಕಿಕೊಳ್ಳುವ ಸಂಪ್ರದಾಯ ಇದೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ನಾಲ್ಕು ನೂರ ಐವತ್ತು ವರ್ಷಗಳ ಹಿಂದೆ ಸ್ಥಾಪನೆಗೊಂಡಿರ್ತಕ್ಕಂತಹ ನಮ್ಮ ಮಠಕ್ಕೆ ನಾನು ಹದಿನಾಲ್ಕನೇ ನಂಬರಿನ ಉತ್ತರಾಧಿಕಾರಿಯಾಗಿದ್ದೇನೆ, ಮೂಲಕರ್ತೃಗಳನ್ನು ಹೊರತುಪಡಿಸಿ. ಈಗಿರುವ ನಮ್ಮ ಗುರುಗಳು ಹದಿಮೂರನೇ ಪೀಠಾಧಿಪತಿಗಳಾಗಿದ್ದಾರೆ. ಅವರ ಉತ್ತರಾಧಿಕಾರಿಯಾಗಿ ನಾನು ಹದಿನಾಲ್ಕನೇ ನಂಬರಿನ ಮಠಾಧಿಪತಿಯಾಗಿ ಪಾಲ್ಗೊಂಡಿದ್ದೇನೆ. ಹದಿನಾಲ್ಕು ತಲೆಮಾರಿನಿಂದ ಮೂಲಕರ್ತೃಗಳಿಂದ ಹಿಡ್ಕೊಂಡು ನನ್ನವರೆಗೆ ಇದು ಬಟ್ಟೆಗಳನ್ನು ಹಾಕಿದ್ದು ಆ ಮಠದ ಸ್ವಾಮಿಗಳ ಸ್ವಂತ ಇಚ್ಛೆಯಲ್ಲ, ಅದು ಆ ಮಠದ ತತ್ವ ಸಂಪ್ರದಾಯ ಅಂತಕ್ಕಂಥದ್ದನ್ನು ಕೂಡ ತಾವು ಅರಿಬೇಕು. ಒಂದು ಸಾರಿ ಸಾಧ್ಯ ಆದರೆ ನಮ್ಮ ಮಠಕ್ಕೆ ದಯಮಾಡಿಸಿ ನಮ್ಮ ಮಠದ ಸಂಪ್ರದಾಯಗಳನ್ನು ತಾವು ಗಮನಿಸಬೇಕು ಅಂತೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ಭಿನ್ನಹವನ್ನು ಮಾಡಿಕೊಳ್ತೇನೆ. ನಾನು ಬಟ್ಟೆಯನ್ನು ಬದಲಾಯಿಸಿದ್ದಕ್ಕಾಗಿ ತಮ್ಮ ಗಮನಕ್ಕೆ ಈ ವಿಷಯವನ್ನು ತಂದಿದ್ದೇನೆ. ಆದರೆ ನಾನು ತಮಗೆ ಹೇಳಲಿಕ್ಕೆ ಇಷ್ಟೇ ಬಯಸೋದು, ತಾವು ಏನು ಮಾಡ್ತಾ ಇದ್ದೀರಿ ಅಂತಂದರೆ ಇಡೀ ಸಮಾಜದ ಬಟ್ಟೆಯನ್ನೇ ಬದಲಾವಣೆ ಮಾಡ್ತಾ ಇದ್ದೀರಿ. ನನ್ನ ಬಟ್ಟೆಯ ಬದಲಾವಣೆಯ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ಹಿರಿಯರಾದ ತಾವು ಸಮಾಜದ ಬಟ್ಟೆ, ಬಟ್ಟೆ ಶಬ್ದದ ಅರ್ಥ ದಾರಿ ಅಂತ, ಆ ಬಟ್ಟೆ ಶಬ್ದದ ಅರ್ಥ ದಾರಿ ಅಂತ ನೀವು ಇಡೀ ಸಮಾಜದ ದಾರಿಯನ್ನು ತಪ್ಪಿಸ್ತಾ ಇದ್ದೀರಿ, ಸಮಾಜದ ದಿಕ್ಕನ್ನು ತಪ್ಪಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ನಿಮ್ಮ ಅರಿವಿಗೆ ಬರಬೇಕಾಗಿದೆ ಅಂತಕ್ಕಂತಹದ್ದನ್ನು ಕೂಡ ನಿಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಪೂಜ್ಯರೇ, ನನಗೆ ಸಿರಿಗೆರೆ ಸಂಸ್ಥಾನದ ಬಗ್ಗೆ, ಆ ಪೀಠದ ಬಗ್ಗೆ, ಆ ಪೀಠದಲ್ಲಿರ್ತಕ್ಕಂಥ ಹಿರಿಯ ಗುರುಗಳ ಬಗ್ಗೆ ಮತ್ತು ನಿಮ್ಮ ಬಗ್ಗೆ, ಆ ಸಮಾಜದ ಎಲ್ಲ ಜನಾಂಗದ ಬಗ್ಗೆ ಅಪಾರವಾದ ಗೌರವ ಮತ್ತು ಸಂಬಂಧ ಇದೆ ಅನ್ನುವಂಥದ್ದನ್ನು ಈ ಮೂಲಕ ಹೇಳಿಕೊಳ್ಳಿಕ್ಕೆ ಬಯಸ್ತೇನೆ. ಕನ್ನಡ ನಾಡಿನಲ್ಲಿ ನನ್ನನ್ನು ಪ್ರೀತಿ ಮಾಡುವ ಸಮಾಜದವರು, ಸಾಧು ಸಮಾಜದವರು ಬಹಳಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಿಮ್ಮನ್ನು ಮತ್ತು ಸಿರಿಗೆರೆಯ ಗುರುಗಳನ್ನು ಆದರ್ಶವಾಗಿ ಇಟ್ಟುಕೊಂಡು ಆಡಳಿತ ಮಾಡ್ತಕ್ಕಂತಹ ಸ್ವಾಮಿ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ.